ನಮಸ್ಕಾರ ಎಲ್ರಿಗೂ, ಪ್ರಕಾಶ್ ವೈಎಂ ಕನ್ನಡ ಟಾಕಿಂದ. ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಖುಷಿ ವಿಷಯ ಇದೆ. ಇಷ್ಟು ದಿನ ಬರೀ ರೂಮರ್ ಓಡ್ತಾ ಇತ್ತು, jio dth ಬರುತ್ತೆ, ಒಂದು ವರ್ಷ ಫ್ರೀ ಅಂತೆ, ಆರು ತಿಂಗಳು ಫ್ರೀ ಅಂತೆ ಅಂತ. ಆದರೆ ಇವಾಗ ಅವರೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. Jio D T H box ಯಾವ ಥರ ಇದೆ ಅನ್ನೋದನ್ನು ಅವ್ರ ವೆಬ್ಸೈಟಲ್ಲಿ ನೋಡಿ ತೋರಿಸಿದ್ದಾರೆ, ಒಂದು ಇಮೇಜ್ ಕೂಡ ಹಾಕಿದ್ದಾರೆ. ಮತ್ತು ನಿಮಗೆ ಇದರ ಪ್ಲಾನ್, ಸಂಪೂರ್ಣ ಪ್ಲಾನ್ ಬೇಕು ಅಂದರೆ ನೀವು ಆನ್ಲೈನ್ ಚೆಕ್ ಮಾಡ್ಬೋದು ಹೋಗಿ, ಜಿಯೋ ಕೇರ್ ಅಂತ ನೋಡಿ ಅಲ್ಲಿ ಸಿಗುತ್ತೆ. ಮತ್ತು Reliance Jio D T H price ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಮತ್ತು ಬುಕಿಂಗ್ ನಿಮಗೆ ಏಪ್ರಿಲ್ನ ಸ್ಟಾರ್ಟ್ ಆಗುತ್ತೆ. ತುಂಬ ಲೋವೆಸ್ಟ್ ಪ್ರೈಸ್ ಅಂದರೆ ನಿಮಗೆ ಒನ್ ಏಯ್ಟಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮುನ್ನೂರು ಚಾನಲ್ ನಿಮಗೆ ಕೊಡ್ತಾರೆ, ಅದರಲ್ಲಿ ಐವತ್ತು ಎಚ್ ಡಿ ಚಾನಲ್ ಕೊಡ್ತಾರೆ. ಅದರಲ್ಲಿ ಸಪ್ರೇಟ್ ಎಚ್ ಡಿಗೆ ನಿಮಗೆ ಯಾವುದೇ ಪ್ರತ್ಯೇಕವಾಗಿ ಯಾವುದೇ ಚಾರ್ಜ್ ಇಲ್ಲ. ನಿಮಗೆ ಟೋಟಲ್ ಮುನ್ನೂರು ಚಾನಲಿಂದ ಸೇರಿ ನೂರ ಎಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಅಷ್ಟೇ. ನೀವು ಬೇರೆ ನೆಟ್ವರ್ಕ್ ಹೋದರೆ ನೀವು ಸನ್ ಡೈರೆಕ್ಟ್ ಆಗಿರ್ಬೋದು, ಏರ್ಟೆಲ್ಲು ಈ ಥರ ಇದೆ, ತುಂಬ ಇದೆ, ವಿಡಿಯೋಕಾನ್ ಡಿ ಟಿ ಎಚ್ ಈ ಥರ ಎಲ್ಲ ತುಂಬ ಇದೆ. ನೀವು ಬೇರೆ ಯಾವುದಕ್ಕೂ ಅವ್ರು ನಿಮ್ಗೆ ಇಷ್ಟು ಲೋವೆಸ್ಟ್ ಲೋವೆಸ್ಟ್ ಪ್ರೈಸಲ್ಲಿ ನಿಮಗೆ ಬೇರೆ ಯಾರೂ ಕೊಡಲ್ಲ. ಆಮೇಲೆ ನೋಡಿ ಇಲ್ಲಿ ತೋರಿಸ್ತಾರೆ ಕೆಳಗಡೆ ಆ ಬಾಕ್ಸ್ ಯಾವ ಥರ ಇದೆ ಅಂತ. ಆಮೇಲೆ ನಿಮಗೆ ಮತ್ತೆ ಮೂರು ತಿಂಗಳು ಅಥವಾ ಆರು ತಿಂಗಳು ಫ್ರೀ ಕೊಡ್ಬೋದು. ಇನ್ನು ಅದ್ರ ಬಗ್ಗೆ ಅನೌನ್ಸ್ ಮಾಡಿಲ್ಲ ಅವರು ಎಷ್ಟು ದಿನ ಫ್ರೀ ಕೊಡ್ತಾರೆ ಅಂತ. ಬಟ್ ಫ್ರೀ ಅಂತೂ ಖಂಡಿತ ಕೊಡ್ತಾರೆ. ಜಿಯೋದವರು ಯಾ ಏನೇ ಮಾಡೋರು ಫಸ್ಟ್ ಫ್ರೀ ಕೊಟ್ಬಿಟ್ಟು ಕಸ್ಟಮರ್ನ ಅವರು ಅಟ್ರಾಕ್ಷನ್ ಮಾಡಿ ಕಸ್ಟಮರ್ನ ಆಮೇಲೆ ಅವರು ಚಾರ್ಜ್ ಮಾಡ್ತಾರೆ. ಇದು ಎಷ್ಟು ದಿನ ಫ್ರೀ ಕೊಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, ಬಟ್ ಅನೌನ್ಸ್ ಅಂತೂ ಆಗಿದೆ ಬಿಡ್ತಾ ಇದ್ದಾರೆ ಅಂತ. ಅದು ನಿಮಗೆ ಇಲ್ಲಿ ನೋಡಿ, ಏಪ್ರಿಲಲ್ಲಿ jio dth booking ಬಂದು ನಿಮಗೆ ಏಪ್ರಿಲಲ್ಲಿ ಸ್ಟಾರ್ಟ್ ಆಗುತ್ತೆ, ಏಪ್ರಿಲಲ್ಲಿ ಲಾಂಚ್ ಆಗುತ್ತೆ. ಸಾವಿರದ ಎಂಟು ರೂಪಾಯಿ ಬಾಕ್ಸು, ಲೋವೆಸ್ಟ್ ಪ್ರೈಸ್ ಬಂದು ನಿಮಗೆ ನೂರ ಎಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಒಳಗಡೆ ಇದೆ. ಮುನ್ನೂರು ಚಾನಲು, ಅದರಲ್ಲಿ ಐವತ್ತು ಎಚ್ ಡಿ ಚಾನಲ್ ಕೊಡ್ತಾರೆ. ಇದು ಅವರು ಸದ್ಯಕ್ಕೆ ಬಿಟ್ಟಿರೋ ಡೀಟೇಲ್ಸ್. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಹೊಸ ಹೊಸ ಇನ್ಫಾರ್ಮೇಷನ್ ಸಿಗುವಂಥ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ.